ಬೇಬಿ ಮಠದ ಮರಿದೇವರ ಶಿವಯೋಗಿ ಮಹಾಸ್ವಾಮಿಗಳದ ನೂರ ಮೂವತ್ತೊಂದನೇ ವರ್ಷದ ಜಯಂತಿ ಮಹೋತ್ಸವ. ನನ್ನ ಪಟ್ಟಾಧಿಕಾರ ಆಗಿ ಇಪ್ಪತ್ತಾರು ವರ್ಷಗಳ ಮಹೋತ್ಸವ ಇದೆ ಕಾರ್ಯಕ್ರಮ. Chandravana Ashramaದಲ್ಲಿ ವಿಶೇಷವಾದಂತಹ ಪೂಜಾ ಕಾರ್ಯಕ್ರಮಗಳು, ತುಲಾಭಾರ, ಹಾಗೆ ಒಂದಿಷ್ಟು ಧಾರ್ಮಿಕ ಚಿಂತನ ಮಂಥನ ಕಾರ್ಯಕ್ರಮ ಇದೆ. ಬಂದು ಎಲ್ಲ ಭಕ್ತಾದಿಗಳಿಗೂ ಈ ವರ್ಷ ಸರಳವಾಗಿರ್ಬೇಕು ಅಂತ ನಾನು ಭಾವಿಸ್ಕೊಳ್ತಾ, ಹಿಂದಿನ ವರ್ಷ ಬಹಳ ವಿಜೃಂಭಣೆಯಿಂದ ನೀವೆಲ್ಲ ಮಾಡಿದ್ದೀರಾ, ಈ ವರ್ಷ ನಿಮ್ ಯಾರಿಗೂ ಹೊರೆ ಆಗಬಾರದು ಅಂತ ಸರಳವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ತಾವೆಲ್ಲರೂ ಚಂದ್ರವನಕ್ಕೆ ಕರೆಯೋಲೆ ಪತ್ರ ಇಲ್ಲದಿರೋದ್ರಿಂದ ಇದೇ ಪತ್ರ ಅಂತ ಭಾವಿಸ್ಕೊಳ್ತಾ, ನನ್ನ ಪ್ರೀತಿಯ ಅಭಿಮಾನಿಗಳು ಮತ್ತು ಶಿಷ್ಯರು, ಭಕ್ತಾದಿಗಳು, ಶ್ರೀಮಠದ ದಾನಿಗಳು, ಸಹಕಾರ ಕೊಟ್ಟಂತವರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಜನವರಿ ಇಪ್ಪತ್ತೆಂಟನೇ ತಾರೀಕು ಬೆಳಗ್ಗೆ ಚಂದ್ರವನದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೀರಾ ಮತ್ತು ಮರಿದೇವ ಶಿವಗಳ ಅನುಗ್ರಹಕ್ಕೆ ಪಾತ್ರರಾಗ್ತೀರಾ ಅಂತ ನಂಬಿರುತ್ತೇನೆ. ತಾವೆಲ್ಲರೂ ಬನ್ನಿ, ತಮ್ಮವ್ರನ್ನೂ ಕರ್ಕೊಂಡು ಬನ್ನಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ತಮ್ಮೆಲ್ಲರಿಗೂ ಶುಭ ಆಗಲಿ.